That we'll run the bank more efficiently with optimized processes, making sure that the turnaround time to the customer.
ಕರ್ನಾಟಕದ ಬಹು ಪ್ರಮುಖವಾದ ಬ್ಯಾಂಕ್ಗಳಲ್ಲಿ ಒಂದಾಗಿರುವ ಕರ್ನಾಟಕ ಬ್ಯಾಂಕ್ ಮುಚ್ಚಲಿದೆ. ಆರ್ಥಿಕವಾಗಿ ಈ ಬ್ಯಾಂಕ್ ಸಂಕಷ್ಟದಲ್ಲಿದೆ ಎನ್ನುವ ವಿಷಯ ಚರ್ಚೆಯಾಗುತ್ತಿದ್ದಂತೆಯೇ ಗ್ರಾಹಕರು ಗೊಂದಲಕ್ಕೆ ಒಳಗಾಗಿದ್ದಾರೆ. ಈಗ ಬ್ಯಾಂಕ್ನಲ್ಲಿ ಖಾತೆ ಇರುವವರು, ಎಫ್ಡಿ ಮಾಡಿರುವವರ ಗತಿಯೇನು? ಎಲ್ಲದಕ್ಕೂ RBI ಉತ್ತರ ನೀಡಿದೆ. ಆ ಸಂಪೂರ್ಣ ವಿವರವನ್ನು ನೋಡುವ ಮುನ್ನ ನೂರ ಒಂದು ವರ್ಷ ಇತಿಹಾಸವಿರುವ ನಮ್ಮ ಕರ್ನಾಟಕ ಬ್ಯಾಂಕ್ ಉಳಿಬೇಕು ಎಂದು ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ನಿಮ್ಮ ಬಳಿ ಕರ್ನಾಟಕ ಬ್ಯಾಂಕ್ನಲ್ಲಿ ಅಕೌಂಟ್ ಇದೆಯಾ, ಎಸ್ ಆರ್ ನೋ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಯಾವುದೇ ಬ್ಯಾಂಕ್ ಸಂಕಷ್ಟದಲ್ಲಿದೆ ಎಂದ ಕೂಡಲೇ ಗ್ರಾಹಕರು ಆತಂಕಕ್ಕೆ ಒಳಗಾಗುತ್ತಾರೆ. ಅವರು ಕಷ್ಟಪಟ್ಟು ದುಡಿದ ಹಣ ವ್ಯರ್ಥವಾಗುತ್ತದೆ ಎಂಬ ಆತಂಕ ಅವರದ್ದು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ಬ್ಯಾಂಕ್ನಲ್ಲಿ ಕಳೆದ ತಿಂಗಳು ಆಡಿಟಿಂಗ್ ವೇಳೆ ಒಂದೂವರೆ ಕೋಟಿ ರೂಪಾಯಿ ವಹಿವಾಟಿನಲ್ಲಿ ವ್ಯತ್ಯಾಸ ಆಗಿರೋದು ಬೆಳಕಿಗೆ ಬಂದಿದೆ. ಇದರ ಜೊತೆಗೆ ಕನ್ಸಲ್ಟೆಂಟ್ ಸೇವೆ ಹಾಗೂ ಇತರ ಉದ್ದೇಶಗಳಿಗೆ ನಿರ್ದೇಶಕರು ಒಂದು ಕೋಟಿ ಐವತ್ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಈ ಖರ್ಚು ಮಾಡಲು ಅವರಿಗೆ ಅನುಮತಿ ಇರಲಿಲ್ಲ. ಈ ಅವ್ಯವಹಾರಗಳಿಂದ ಕರ್ನಾಟಕ ಬ್ಯಾಂಕ್ಗೆ ಈ ಸ್ಥಿತಿ ಬಂದಿದೆ. ಇದರ ಬೆನ್ನಲ್ಲೇ ಕರ್ನಾಟಕ ಬ್ಯಾಂಕ್ನ ನಿರ್ದೇಶಕ ಮತ್ತು ಸಿಇಒ ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ನೀಡಿದ್ದಾರೆ. ಅವರು ರಾಜೀನಾಮೆ ನೀಡುತ್ತಿದ್ದಂತೆಯೇ ಕರ್ನಾಟಕ ಬ್ಯಾಂಕ್ನ ಶೇರ್ ಬೆಲೆಯಲ್ಲಿ ಬರೋಬ್ಬರಿ ಎಂಟೂವರೆ ಪರ್ಸೆಂಟ್ ಕುಸಿದಿದೆ. ಇನ್ನು ಇದಕ್ಕೆ ಪ್ರತಿಕ್ರಿಯಿಸಿದ RBI ಗ್ರಾಹಕರಿಗೆ ಒಂದು ಸೂಚನೆ ನೀಡಿದೆ. ಅದೇನೆಂದರೆ, ಗ್ರಾಹಕರು ಭಯ ಪಡುವ ಅಗತ್ಯವಿಲ್ಲ. ಯಾವುದೇ ವ್ಯವಸ್ಥೆ ಒಂದೇ ದಿನದಲ್ಲಿ ಕುಸಿತ ಕಾಣುವುದಿಲ್ಲ. ನೀವು ಇಟ್ಟಿರುವ ಹಣವಾಗಲಿ, ಎಫ್ಡಿ ಹಣಕ್ಕೆ ನಾವು ಜವಾಬ್ದಾರರು. ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮಗಳಲ್ಲಿ ಬರುವ ಊಹಾಪೋಹಗಳಿಗೆ ತಲೆ ಕೆಡಿಸಿಕೊಂಡು ಬ್ಯಾಂಕ್ಗಳಿಂದ ಹಣವನ್ನು ವಿತ್ಡ್ರಾ ಮಾಡಬೇಡಿ. ಕರ್ನಾಟಕ ಬ್ಯಾಂಕ್ ನಿನ್ನೆ ಮೊನ್ನೆಯದಲ್ಲ, ಬರೋಬ್ಬರಿ ನೂರು ವರ್ಷಗಳ ಇತಿಹಾಸವಿರುವ ಬ್ಯಾಂಕ್. ಅದಕ್ಕೆ ಕರ್ನಾಟಕ ಬ್ಯಾಂಕ್ ಕುಸಿಯೋದಿಲ್ಲ. ಯಾರೊಬ್ಬರೂ ಕೂಡ ಅರೆ ಬರೆ ಬೆಂದ ಮಾಹಿತಿಗೆ ಕಿವಿ ಕೊಡಬೇಡಿ ಎಂದು RBI ತಿಳಿಸಿದೆ. ಈ ಹಿಂದೆ ಕೂಡ ಎಸ್ ಬ್ಯಾಂಕ್ನಲ್ಲೂ ಈ ರೀತಿಯ ಅವ್ಯವಹಾರಗಳು ನಡೆದಿತ್ತು. ಆದರೆ RBI ತನ್ನ ಕಂಟ್ರೋಲ್ಗೆ ತೆಗೆದುಕೊಂಡು ಎಲ್ಲವನ್ನ ಸರಿಪಡಿಸಿತ್ತು. ಈಗಲೂ ಕೂಡ RBI ಅದೇ ಕೆಲಸ ಮಾಡಲಿದೆ. ಇನ್ನು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ನಾಟಕ ಬ್ಯಾಂಕ್ ಏಳ್ನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ಲಾಭ ಮಾಡಿದೆ.
ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಾವಿರದ ಮುನ್ನೂರ ಆರು ಕೋಟಿ ರೂಪಾಯಿ ಲಾಭ ಮಾಡಿದೆ. ಸಾವಿರಾರು ಕೋಟಿ ರೂಪಾಯಿ ಲಾಭ ಮಾಡ್ತಿರೋ ಬ್ಯಾಂಕ್ ಯಾರೋ ಒಬ್ಬ ವ್ಯಕ್ತಿ ಮಾಡಿರುವ ಅವ್ಯವಹಾರಕ್ಕೆ ಬ್ಯಾಂಕ್ ಮುಚ್ಚುವುದಿಲ್ಲ. ಅದಕ್ಕಾಗಿ ಜನರು ಭಯದಿಂದ ಇಟ್ಟಿರುವ ಠೇವಣಿ ತೆಗೆಯುವುದು, ಅಕೌಂಟ್ ಮುಚ್ಚುವುದು ದಯವಿಟ್ಟು ಮಾಡಬೇಡಿ ಎಂದು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಇನ್ನು ನೀವು ಕರ್ನಾಟಕ ಬ್ಯಾಂಕ್ ಉಳಿವಿಗಾಗಿ ಬೆಂಬಲಕ್ಕೆ ನಿಲ್ತೀರಾ? ಹೌದು ಅನ್ನೋ ಹಾಗಿದ್ರೆ I support Karnataka bank ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.